Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು evening ಇಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಆಲ್ರೆಡಿ ಸಂಜೆ ಆಗಿದೆ, ನೋಡ್ತಾ ಇರ್ಬೋದು. ಸಂಜೆ ಆಗಿದೆ. ಇವಾಗ ಅಲ್ಲಿ ಮನೆ ಕಟ್ತಾ ಇದ್ದಾರಲ್ವ, ಬೆಳಗ್ಗೆ ಒನ್ ಟೈಮ್ ಟೀ ಕೊಟ್ಟು ಬಂದಿದ್ದೆ. ಇವಾಗ ಸಂಜೆ ಮತ್ತೆ ಟೀ ಕೊಡಬೇಕು. ಅದಕ್ಕೋಸ್ಕರ ಟೀ ಮಾಡೋದಕ್ಕೆ ಅಂತ ಇಟ್ಟಿದ್ದೀನಿ. ಆಲ್ರೆಡಿ ಟೀ ಆಗಿದೆ ನೋಡಿ. ಅದನ್ನು ಇವಾಗ ಪ್ಲಾಸ್ಕಿಗೆ ಹಾಕ್ಕೊಂಡು ಅಲ್ಲಿಗೆ ಹೋಗಿ ತಗೊಂಡೋಗಿ ಕೊಡಬೇಕು. ಮತ್ತು ತುಂಬ ಜನ ಕೇಳ್ತಾ ಇದ್ರಿ ಮನೇನ ಸ್ವಲ್ಪ ತೋರಿಸಿ ಅಂತ, ಎಲ್ಲೆಲ್ಲಿ ಏನು ಬರುತ್ತೆ ಅಂತ. ಹಂಗೆ simple aagi ತೋರಿಸ್ತೀನಿ. ಇವಾಗ ಏನೋ ಅಷ್ಟಾಗಿ ಗೊತ್ತಾಗಲ್ಲ, ಫುಲ್ ಮನೆ ರೆಡಿ ಆದರೆ ಚೆನ್ನಾಗಿ ಕಾಣಿಸುತ್ತೆ ಅಂತ ನಂಗೆ ಅನಿಸುತ್ತೆ. ತೋರಿಸ್ತೀನಿ ನಿಮಗೆ. ಹಾಗೆ ನನ್ನ ಹಸ್ಬೆಂಡ್ ಕೆಲಸ ಮಾಡೋದು ತೋರಿಸಿ ಅಂತ ಇವತ್ತು ಹಾಕಿರೋ ವಿಡಿಯೋಗೆ ಕಮೆಂಟ್ ಮಾಡಿದರು ಒಬ್ಬರು. ಸಾಧ್ಯ ಆದರೆ ಅದನ್ನು ತೋರ್ಸೋಕ್ಕೆ ಟ್ರೈ ಮಾಡ್ತೀನಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗ್ತಾಯಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಂಜೆ ಅಲ್ಲಿ ಟೀ ಕೊಟ್ಟು ಬರುವಾಗ ಹಾಗೆ ದೇವಸ್ಥಾನಕ್ಕೆ ಹೋಗಿ ಬಂದೆ. ಈ ದೇವರಿಂದನೇ ನಾನು ಇಷ್ಟು ದಿನ ಇಷ್ಟು ಚೆನ್ನಾಗಿರೋದು ಅಂತ ಅಂದ್ಕೊತೀನಿ. ನಾನು ಚಿಕ್ಕವಳಿರುವಾಗಿಂದನೂ ಈ ದೇವ್ರನ್ನ ನಂಬಿದ್ದಷ್ಟು ಯಾವ ದೇವ್ರನ್ನೂ ನಂಬಿಲ್ಲ ನಾನು. ಇದು ನಮ್ಮೂರಲ್ಲೇ ಇರೋದು, ರೋಡ್ ಸೈಡೇ ಬರುತ್ತೆ ಇದು ದೇವಸ್ಥಾನ. ತುಂಬ ಚೆನ್ನಾಗಿದೆ ನೋಡೋದಕ್ಕೂ ಕೂಡ. ಇಲ್ಲಿ ಮದುವೆ ಮತ್ತು ತೊಟ್ಲಿಗೆ ಹಾಕೋದು ಎಲ್ಲ ಮಾಡ್ತಾರೆ, ಶುಭ ಸಮಾರಂಭಗಳನ್ನ.
ಇವಾಗ ಮನೆಗೆ ಬಂದೆ. ಅವರಿಗೆ ಟೀ ಕೊಟ್ಟು ಅವರೇನೋ ಕೆಲಸ ಮಾಡ್ತಾಯಿದ್ರು. ನಾನು ಹಾಗೆ ಆ ಕಡೆಯಿಂದ ಬರ್ತಾ ದೇವಸ್ಥಾನಕ್ಕೆ ಹೋಗಿ ಇವಾಗ ಮನೆಗೆ ಬಂದೆ. ಈಗ ಟೈಮ್ ಬಂದು ಆರೂವರೆ ಆಗಿದೆ. ಇವಾಗ ಮನೆಗೆ ಬಂದೆ, ದೇವಸ್ಥಾನಕ್ಕೆ ಹೋಗಿ ಬಂದೆ. ಆರೂವರೆಗೇ ಇಷ್ಟು ಕತ್ಲಾಗ್ಬಿಟ್ಟಿದೆ ನೋಡಿ. ಬೇಗ ಕತ್ಲಾಗತ್ತೆ ಇವಾಗ, ಅದಕ್ಕೋಸ್ಕರ ಆರೂವರೆಗೇ ಆ ಥರ ಕಾಣಿಸ್ತಾ ಇದೆ. ವಿಡಿಯೋ ಇಷ್ಟ ಆಗ್ತಾಯಿದ್ದರೆ ಪ್ಲೀಸ್ ಲೈಕ್ ಮಾಡಿ. ಇವಾಗ ಸ್ವಲ್ಪ ಸಾಂಬಾರಿತ್ತು, ಅದಕ್ಕೋಸ್ಕರ ಸ್ವಲ್ಪ ಅನ್ನ ಮಾಡೋಣ ಅಂತ. ಮಧ್ಯಾಹ್ನದ್ದು ಸ್ವಲ್ಪ ಅನ್ನ ಇದೆ, ಇವಾಗ ಸ್ವಲ್ಪ ಅನ್ನ ಇಟ್ಟಿದ್ದೀನಿ. ಮತ್ತು ಸ್ವಲ್ಪ ದೋಸೆ ಇದೆ, ಮತ್ತು ನಿನ್ನೆ ಮಾಡಿದ್ದು ಚಿಕನ್ ಫ್ರೈ ಇದೆ, ಅದಕ್ಕೆ ಬಿಡ್ತೀನಿ ಇವತ್ತು. ಇವಾಗ ಅನ್ನ ಮಾಡಿದ್ರೆ ಆಯಿತು. ಹಸ್ಬೆಂಡ್ ಇವಾಗ ಬಂದು ಮತ್ತೆ ರಸ್ತೆಗೆ ಹೋಗಿದ್ದಾರೆ, ಬರ್ತೀನಿ ಅಂತ ಹೇಳಿದ್ದಾರೆ. ಅವ್ರು ಬಂದ ಮೇಲೆ ತೋರಿಸ್ತೀನಿ ನಿಮಗೆ.
ನಾವು ಗಲೀಜಿಗೆ ತೋರಿಸ್ಬೇಡ.
ಯಾಕೆ ಇವತ್ತು ನೆಲದ ಮೇಲೆ ಕುತ್ಕೊಂಡು ಊಟ ಮಾಡ್ತಿರೋದು?
ಭಾಳ ಜನ ಕಮೆಂಟ್ ಮಾಡಿದ್ರಲ್ಲ, ಹಾಸಿಗೆ ಮೇಲೆ ಕೂತ್ಕೊಂಡು ಉಂಡ್ರೆ ಹಂಗೆ ಹಿಂಗೆ ಅಂತ ಹೇಳಿ, ಅದಕ್ಕಾಗಿ ಇವತ್ತು ನೆಲದ ಮೇಲೆ ಕೂತ್ಕೊಂಡು ಊಟ ಮಾಡ್ತಾ ಇರೋದು.
ಹ್ಞೂ
ಅವ್ರು ಹೇಳಿದ್ದು ಕರೆಕ್ಟ್ ಐತಿ, ಹಾಸಿಗೆ ಮೇಲೆ ಕೂತು ಯಾವತ್ತೂ ಊಟ ಮಾಡಬಾರ್ದಂತ ನನಗೂ ಒಬ್ಬರು ವಯಸ್ಸಾದವ್ರು ಹೇಳಿದ್ರು ಇವತ್ತು.
ಆದರೂ ಯಾಕೆ ಕುತ್ಕೊಂತಿದ್ವಿ?
ಈ ಜಾಗ ಇಲ್ಲಲ್ಲಪ್ಪ ಇಲ್ಲಿ ಓಡಾಡೋಕೆ, ಹಿಂದೆ ಓಡಾಡೋ ಜಾಗದಾಗ ಕೂತ್ಕೋಬೇಕಂತ ಹೇಳಿ ಅಷ್ಟೇ ಕೂತ್ಕೊಂತಿದ್ವಿ.
ಹ್ಞೂ
ಇದು ಹಾಲು ನಮ್ಮದು, ಹಾಲು ಒಳಗಿಂದ ಒಳಗಿರೋದು ಏಳು ಅಡಿ, ಅದ್ರಾಗ ನಾಲ್ಕು ಅಡಿ ಅಗಲ ಮಂಚ ಹಾಕೇವಿ, ಅಲ್ಲಿಂದ ಮೂರು ಅಡಿ ಜಾಗ ಐತಿ.
ಹ್ಞೂ ಹ್ಞೂ ಹ್ಞೂ
ಯಾವಾರ ಸಾಮಾನು ತಗೊಂಬಂದ್ರೆ ಇಲ್ಲಿ ಇಟ್ಕೊಂತೇವಿ,
ಹ್ಞೂ
ಅಲ್ಲಿ ಮುಗೀತು.
ಮುಗೀತು.
ನಮ್ಮ ಹೊಸ ಮನೆಗೆ ಹೋದಾಗೆ ಯಾವ ಸಾಮಾನು ಎಲ್ಲಿ ಇಡ್ಬೇಕಂತ ಇಲ್ಲಿ ಜಾಗನ ಎಲ್ಲ ರೆಡಿ ಮಾಡ್ಕೊಂಡು ನಾನೇ ಅಲ್ಲಿ ಇಟ್ಟು ಫ್ರೀ ಇರ್ತೈತೆ, ಗಂಡ ಹೆಂಡ್ತಿ ಇಬ್ರು ಆರಾಮಾಗಿ ಶಿಸ್ತಾಗಿರ್ಬೋದು.
ಹಾಂ ಹ್ಞೂ ಹ್ಞೂ ಹ್ಞೂ.
ಓಕೆನಾ?